ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನ ಧರ್ಮ ಭಾರತ ಧರ್ಮ, ನನ್ನ ಕುಲ ಕನ್ನಡ ಕುಲ, ನನ್ನ ಗೋತ್ರ ಬಸವ ಗೋತ್ರ, ನನ್ನ ಸೂತ್ರ ಸಮನ್ವಯ ಸೂತ್ರ, ನನ್ನ ಯಾಗ ಸೇವಾಯಾಗ, ನನ್ನ ಯೋಗ ಕಾಯಕ ಯೋಗ, ನನ್ನ ಪಕ್ಷ ಭಕ್ತಿಯ ಪಕ್ಷ, ನನ್ನ ವೇದಿಕೆ ವಿವೇಕ ವೇದಿಕೆ, ನನ್ನ ಜೈಕಾರ ಮಾನವೀಯತೆಯ ಜೈಕಾರ, ನನ್ನ ಈಶ್ವರ ಶ್ರೀ ಗುರು ಮೃತ್ಯುಂಜೇಶ್ವರ. ಪ್ರಾತಸ್ಮರಣೀಯ ಬಸವಾದಿ ಶಿವಶರಣರನ್ನು ಸ್ಮರಣೆ ಮಾಡಿ ಹಾನಗಲ್ಲ ಗುರುಕುಮಾರ ಮಹಾಶಿವಯೋಗಿಯನ್ನು ಸ್ಮರಣೆ ಮಾಡ್ತಾ ಮನಕವಾಡದ ಮಹಾತಪಸ್ವಿ ಲಿಂಗೈಕ್ಯ ಪರಮಾರಾಧ್ಯ ಗುರುವರ್ಯರಾದ ಪೂಜ್ಯ ಶ್ರೀ ಮೃತ್ಯುಂಜಯಪ್ಪಗಳನ್ನು ಹೃದಯ ಮಂದಿರದಲ್ಲಿ ಸ್ಮರಣೆಯನ್ನು ಮಾಡ್ತಾ ದುರದುಂಡೇಶ್ವರ ಶಿವಯೋಗಿಯನ್ನು ಸ್ಮರಣೆ ಮಾಡಿ ಮಾಗನೂರು ಗ್ರಾಮದಲ್ಲಿ ನಡೆದಿರುವಂಥ ಹನುಮ ಜಯಂತಿ ಹಾಗೂ ಬಸವ ಜಯಂತಿ ನಿಮಿತ್ತವಾಗಿ ನಡೆದಿರುವಂಥ ಆಧ್ಯಾತ್ಮಿಕ ಪ್ರವಚನ ಕಾರ್ಯಕ್ರಮ. ಈ ಪ್ರವಚನ ಕಾರ್ಯಕ್ರಮದ ದಿವ್ಯ ಸನ್ನಿಧಾನವನ್ನು ದಯಪಾಲಿಸಿರುವಂಥ ನಾಡಿನ ಸರಳ ಮತ್ತು ಸಾತ್ವಿಕ ಪರಮಾರಾಧ್ಯ ಗುರುವರ್ಯರಾದ ಶ್ರೀ ಮನ್ಮಹಾರಾಜ ನಿರಂಜನ ಜಗದ್ಗುರು ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮೀಜಿಯವರ ಶ್ರೀಪಾದಗಳಿಗೆ ಅನಂತ ಕೋಟಿ ಭಕ್ತಿಯ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆಯನ್ನು ಮಾಡಿ ಈ ಕಾರ್ಯಕ್ರಮದಲ್ಲಿ ಎರಡು ಮಾತುಗಳನ್ನು ಆಡಿರುವಂಥ ಪೂಜ್ಯರಾದ ವಿರೂಪಾಕ್ಷ ದೇವರಲ್ಲಿ ಶರಣುಗಳನ್ನು ಹೇಳಿ ಈ ಕಾರ್ಯಕ್ರಮದಲ್ಲಿ ಶ್ರದ್ಧೆಯಿಂದ, ಭಕ್ತಿಯಿಂದ, ಪ್ರೀತಿಯಿಂದ ಆಗಮಿಸಿರುವಂಥ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಮಾಗನೂರು ಗ್ರಾಮದಲ್ಲಿ ಬಸವ ಜಯಂತಿ ನಿಮಿತ್ತ ಹಾಗೂ ಹನುಮಂತ ದೇವರ ಜಯಂತಿ ನಿಮಿತ್ತವಾಗಿ ಜಯಂತಿ ಅನ್ನುವಂಥದ್ದು ಒಂದು ನೆಪ. ಆ ನೆಪದಲ್ಲಿ ಒಂದೆರಡು ಮಾತುಗಳನ್ನು ಕೇಳೋದು. ಯಾವ ಮಾತುಗಳನ್ನು ಕೇಳೋದು? ನಿಮ್ಮ ಮನೆ ಮುಂದೆ ಆಡುವಂಥ ಮಾತುಗಳು ಅನೇಕ ಮಂದಿ ಆಡ್ತಾರೆ. ನೀವು ಕಟ್ಟಿದ ಕಟ್ಟಿ ಮೇಲೆ ಕುತ್ಕೊಂಡು ಆ ಕಟ್ಟಿ ಮೇಲೆ ಕಾಲು ಹಾಕೊಂಡು ಮಾತಾಡಿದ್ರೆ ಮಾತೆಲ್ಲರೂ ಕೇಳಬೇಕಲ್ಲ. ಯಾರ ಮಾತುಗಳನ್ನು ಕೇಳ್ತಾರೆ, ಯಾವ ಮಾತುಗಳನ್ನು ಕೇಳಬೇಕು ಅಂತಂದ್ರೆ, ಯಾರ ಮಾತುಗಳನ್ನ ಕೇಳೋದ್ರಿಂದ ಮನಸ್ಸು ಅರಳ್ತದ, ಯಾರ ಮಾತುಗಳನ್ನ ಕೇಳೋದ್ರಿಂದ ಮನಸ್ಸಿಗೆ ಒಂದಿಷ್ಟು ಹಿತ ಅನಿಸ್ತದ, ಅಂತಹ ಮಾತುಗಳನ್ನ ಸಮಾಜ ಕೇಳ್ತೈತೆ ಹೊರತಾಗಿ ಮನಸ್ಸನ್ನ ಕೆರಳಿಸುವಂತ ಮಾತನ್ನಾಗ್ಲಿ, ಒಂದಿಷ್ಟು ಮಂದಿ ಮಾತಾಡಿದ್ರೆ ಮನೆಯೊಳಗ ದೀಪ ಹತ್ತ, ಒಂದಿಷ್ಟು ಮಂದಿ ಮಾತಾಡಿದ್ರೆ ಮನೆಯೊಳಗ ದೀಪ ಹತ್ತ, ಇನ್ನು ಕೆಲವು ಜನ ಮಾತಾಡಿದ್ರೆ ಮನ್ಯಾಗ ಬೆಂಕಿ ಹತ್ತ.
ಬೆಂಕಿ ಹಚ್ಚುವಂತ ಮಾತುಗಳನ್ನು ಆಡೋರದಾರ, ದೀಪ ಹಚ್ಚುವಂತ ಮಾತುಗಳನ್ನು ಆಡೋರದಾರ. ಹಾಗಾದ್ರೆ ಈ ಪ್ರವಚನದಲ್ಲಿ ಎಂತಹ ಮಾತುಗಳು ಸಿಗ್ತಾವಂದ್ರೆ ಮನೆಯೊಳಗೆ ದೀಪ ಹಚ್ಚಬೇಕು ಅಂತಹ ಮಾತುಗಳು ಮಾತ್ರ ಈ ಪ್ರವಚನದಲ್ಲಿ ಸಿಗ್ತಾವ ಅನ್ನುವಂಥ ಕಾರಣಕ್ಕೆ ನೀವೆಲ್ಲ ಇಷ್ಟು ಚಂದ ಕುಂತೀರಿ ಹೊರತಾಗಿ ಮತ್ತೊಂದು ಕಾರಣಕ್ಕಲ್ಲ ಅನ್ನುವಂಥದ್ದನ್ನ ನಾನು ತಿಳ್ಕೊಂಡಿದ್ದೇನೆ. ಒಂದು ಕಡೆ ಚನ್ನಬಸವಣ್ಣನವರು ಒಂದು ಸುಂದರವಾದಂಥ ಮಾತನ್ನ ಹೇಳ್ತಾರೆ. ಎಷ್ಟು ಚಲೋ ಮಾತನ್ನ ಅವ್ರು ಹೇಳ್ತಾರ ಅಂತಂದ್ರೆ, ಒಂದು ವಚನವನ್ನು ಬರಿಬೇಕಾದ್ರೆ ನೀವೆಲ್ಲ ಇಲ್ಲಿ ಕುಂತಿರ್ತಕ್ಕಂಥವ್ರು ಆಧುನಿಕ ಜನ್ಮಾನದಲ್ಲಿ ಕೂತಿದ್ದೇವೆ. ಆಧುನಿಕ ದಿನಮಾನದಲ್ಲಿ ನಮ್ಮ ಕಡೆ ಎಲ್ಲವೂ ಅದ, ಏನಿಲ್ಲ ಹೇಳಿ ನೋಡೋಣ. ಎಲ್ಲವೂ ಇದ್ರೂ ಸಹಿತ ಏನು ಇಲ್ಲಾರ್ದಂಗೆ ಬದುಕಾಕತ್ತೀವಿ ನಾವು. ಇದು ಇವತ್ತಿನ ವೈಶಿಷ್ಟ್ಯ. ನಮ್ಮ ಹತ್ರ ಎಲ್ಲವೂ ಅದ. ನಮ್ಮ ಮನೆಗಳು ದೊಡ್ಡವಾಗ್ಯಾವ, ಮನೆಗಳು ದೊಡ್ಡವಾಗ್ಯಾವ, ಮನಸ್ಸು ಭಾಳ ಸಣ್ಣದಾಕೊಂತ ಹೊಂಟೈತಿ. ಮನೆಯಾಗಿದ್ದ ಟಿವಿ ಕಟೌಟ್ ಭಾಳ ದೊಡ್ಡವಾಗ್ಯಾವ, ನಿಂತು ನೋಡೋರ್ ಮನಸ್ಥಿತಿ ಸಣ್ಣ ಹಾಕೊಂತ ಹೊಂಟ. ಮನೆ ಕಂಪೌಂಡ್ ಭಾಳ ದೊಡ್ಡ ಹಾಕೊಂತ ಹೊಂಟ, ಮನೆಯಾಗಿರೋರ್ ಮನಸ್ಥಿತಿ ಬಹಳ ಸಣ್ಣ ಸಣ್ಣ ಹಾಕೊಂತ ಹೊಂಟ. ಯಾವ ಮನೆಯೊಳಗೆ ಮನಸ್ಥಿತಿ ದೊಡ್ಡವಾಗಬೇಕಾಗಿತ್ತು ಹಿಂದಿನ ಕಾಲದೊಳಗೆ ಹಿಂದಿನ ಕಾಲದೊಳಗೆ ಟಿಜೂರಿ ಖಾಲಿ ಖಾಲಿ ಇರ್ತಿತ್ತು, ಟಿಜೂರಿ ಖಾಲಿ ಖಾಲಿ ಇರ್ತಿತ್ತು, ಕಿಶೆ ಖಾಲಿ ಖಾಲಿ ಇರ್ತಿತ್ತು, ಆದ್ರೆ ಹೃದಯ ತುಂಬಿರ್ತಿತ್ತು ಹಿಂದಿನ ಕಾಲದಾಗ ಹೇಳೋದು. ಹಿಂದಿನ ಕಾಲದೊಳಗೆ ಟೀಜೂರಿ ಒಳಗೆ ರೊಕ್ಕ ಕಡಿಮೆ ಇರ್ತಿತ್ತು, ಕಿಶೆದಾಗ ರೊಕ್ಕ ಕಡಿಮೆ ಇರ್ತಿತ್ತು, ಆದ್ರೆ ಹೃದಯ ಶ್ರೀಮಂತಿಕೆ ಅನ್ನುವಂಥದ್ದು ಭಯಂಕರ ಇರ್ತಿತ್ತು. ಇವತ್ತು ನಮ್ಮ ಮನೆಯಾಗಿರುವಂಥ ಟೀಜೂರಿ ತುಂಬಾ ಕತ್ತಾವ, ನಮ್ಮ ಮನೆಯಾಗಿರುವಂಥ ಪಾಕೆಟ್ಗಳು ತುಂಬಾ ಕತ್ತಾವ, ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಭಾಳ ಆಗಾಕತ್ತದ, ಆದ್ರೆ ಹೃದಯ ಖಾಲಿ ಖಾಲಿ ಹಾಕುವಂತ ಹೊಂಟದ. ಒಂದು ಸಣ್ಣ ಶಿಶುವಿಹಾರದಿಂದ ಕಾನ್ವೆಂಟ್ನಿಂದ ಹಿಡ್ಕೊಂಡು ಕಾನ್ವೆಂಟ್ನಿಂದ ಹಿಡ್ಕೊಂಡು ದೊಡ್ಡ ಯೂನಿವರ್ಸಿಟಿ ಮಟನು ಒಳ್ಳೇದನ್ನ ಹೇಳ್ಕೊಂತ ಬಂದಾರ ಮನುಷ್ಯ. ಎಲ್ಲಿ ನೋಡಿದ್ರು ಸಹಿತ ಒಳ್ಳೇದನ್ನ ಹೇಳ್ಕೊಂತ ಬಂದ. ಪ್ರತಿಯೊಬ್ಬರು ಒಳ್ಳೆ ಮಾತುಗಳನ್ನ ಕೇಳಬೇಕು, ಒಳ್ಳೇದನ್ನ ನೋಡಬೇಕು, ಒಳ್ಳೇದನ್ನ ಮಾಡಬೇಕು ಅಂತ ಹೇಳ್ಕೊಂತ ಬಂದಾರ. ಆದರೂ ಸಹಿತ ಹಾಡು ಹಗಲಿ ಮನುಷ್ಯನ ಕಗ್ಗೊಲೆ ಹಾಕುವಂತ ಹೊಂಟದ. ಎಲ್ಲಿ ಬೇಕಾದಲ್ಲಿ ಅತ್ಯಾಚಾರಗಳು ನಡೀತಾವ, ಮತ್ತೊಂದು ಕಡೆ ಏನೋ ಕಳುತನ ನಡೀತಾವ. ಹಾಗಾದ್ರೆ ಇದನ್ನೆಲ್ಲ ಮಾಡೋರು ಯಾರು? ಮನುಷ್ಯರೇ. ಅದಕ್ಕೆ ಜಿ ಎಸ್ ಶಿವರುದ್ರಪ್ಪನವರು ಒಂದು ಮಾತನ್ನು ಹೇಳ್ತಾರೆ, ನಮ್ಮ ದೇಶದಲ್ಲಿ ಸಿಖ್ಖರಿದ್ದಾರೆ, ನಮ್ಮ ದೇಶದಲ್ಲಿ ಜೈನರಿದ್ದಾರೆ, ನಮ್ಮ ದೇಶದಲ್ಲಿ ಹಿಂದೂಗಳಿದ್ದಾರೆ, ನಮ್ಮ ದೇಶದಲ್ಲಿ ಮುಸ್ಲಿಮರಿದ್ದಾರೆ. ದಯಮಾಡಿ ಹೇಳಿ, ನಾನು ಹುಡುಕುತ್ತಿರುವುದು ಮನುಷ್ಯರನ್ನ, ದಯಮಾಡಿ ಹೇಳಿ ಅವರೆಲ್ಲಿದ್ದಾರೆ ಅಂತ ಜಿ ಎಸ್ ಶಿವರುದ್ರಪ್ಪನವರು ಒಂದು ಚಲೋ ಮಾತನ್ನು ಹೇಳ್ತಾರ. ಇದಕ್ಕೊಂದು ಚಪ್ಪಾಳೆ ತಟ್ಟಿದ್ರೆ ಅಡ್ಡಿಲ್ಲ, ಯಾಕೆ ಚಪ್ಪಾಳೆ ಹೊಡ್ಯಾಕ ದೇವ್ರು ಕೂತಾರೇನು? ಸಾಕು, ಚಪ್ಪಾಳೆನ ಹೇಳಿ ಹೊಡ್ಸ್ಕೊಳ್ಳಂಗ ಆಗ್ಬಾರ್ದು ಅಂತ. ಮತ್ತೆ ಕಾರಣ ಏನು ಅಂತಂದ್ರೆ, ಬಹಳ ಅದ್ಭುತವಾದಂಥ ಮಾತುಗಳನ್ನು ಹೇಳ್ತಾರ ಅವರು. ದಯಮಾಡಿ ಹೇಳಿ, ನಾನು ಹುಡುಕುತ್ತಿರುವುದು ಮನುಷ್ಯರನ್ನ, ದಯಮಾಡಿ ಹೇಳಿ ಅವ್ರು ಎಲ್ಲಿದ್ದಾರೆ ಅಂತ. ನಮಗೆಲ್ಲವನ್ನು ಮಾಡ್ಕೊಳ್ಳೋದು ಗೊತ್ತದ, ಮನುಷ್ಯ ಮನುಷ್ಯರಾಗಿ ಬದುಕಬೇಕನ್ನುವಂಥದ್ದನ್ನು ಮನುಷ್ಯ ಕಲೀಲಿಲ್ಲ. ಈ ಜಗತ್ತಿನಲ್ಲಿ ಬಹಿನಿಬಾಯಿ ಚೌಧರಿ ಅನ್ನುವಂಥ ಒಬ್ಬ ಹೆಣ್ಮಗಳು ಎಷ್ಟು ಚಂದ ಮಾತನ್ನು ಹೇಳ್ತಾರೆ. ಅರೆ ಮಾನಸ ಮಾನಸ ಕದಿ ಹೋಶಿಲ್ಲ ತು ಮಾನಸ, ತುಜಾಪೇಕ್ಷ ಬರ ಗೋಟ್ಯಾತಲ ಜನವರ, ಹೇ ಮನುಷ್ಯ, ನಾನು ಬಹಳ ಚಲೋ ಅಂತ ತಿಳ್ಕೊಂಡು ಏನು ಹೊಂಟಿಯಲ್ಲಪ್ಪ, ನಿನಕ್ಕಿಂತ ಚಂದ ನಿನ್ನ ಹಕ್ಕ್ಯಾಗ ಕಟ್ಟಿರುವಂತ ಗೋಟ್ಯಾತಲ್ಲ ಅಂದ್ರೆ ಹಕ್ಕಿ ದನ ಕಟ್ತಿರಲ್ಲ, ಹಕ್ಕಿ ಒಳಗಿರುವಂತ ದನನೂ ಸಹಿತ ನಿನಕ್ಕಿಂತ ಚಂದ ಬದುಕಾಕತ್ತಾವ, ನೀ ಹೆಂಗೆ ಬದುಕಾಕತ್ತೀಪ ಅನ್ನುವಂಥದ್ದನ್ನ ಭೈನಿ ಬಾದ್ರಿ ಚೌಧರಿ ಅವರು ಬಹಳ ಚಂದ ಕೇಳುವಂತ ಪ್ರಯತ್ನವನ್ನು ಮಾಡ್ತಾರೆ. ಅರೇ ಮಾನಸ, ಯಾವಾಗ ಅಕ್ಕಿಯಪ್ಪ ನೀ ಮನುಷ್ಯ? ಮನುಷ್ಯ ಆಗ್ಬೇಕಂದ್ರೇನು ನಿಮ್ಗೆ ಅನಿಸ್ಬೋದು ಇಲ್ಲಿ ಕುಂತವ್ರಿಗೆ, ಅಜ್ಜರ್ ಮತ್ತೆ ನಾವು ಇಲ್ಲಿ ಕುಂತವ್ರು ಯಾರು ಮನುಷ್ಯರ ಹಂಗೆ ಕಾಣಕತ್ತಿಲ್ಲನ್ರಿ ನಿಮ್ಗೆ ಅಂತ. ನೀವೆಲ್ಲ ಮನುಷ್ಯರ, ಮನುಷ್ಯತ್ವದ ರೂಪದ ಗುಣಗಳು ಬೇರೆ ಇರ್ತಾವ. ಈಗ ಒಂದು ಇಲ್ಲಿ ಮೈಕ್ ಇಟ್ಟಾರ ನನ್ನ ಮುಂದೆ, ಇದ್ರೊಳಗೆ ಮೈಕತ್ವ ಐತಿ. ಈ ಮೈಕಿನೊಳಗೆ ಮೈಕತ್ವ ಇರಬೇಕು. ಮೈಕಿನೊಳಗೆ ಮೈಕತ್ವ ಇತ್ತಂದ್ರೆ ಈ ಮೈಕಿ ಭಾಳ ಬೆಲೆ ಬರ್ತದ. ಮೈಕಿನೊಳಗೆ ಮೈಕತ್ವ ಇರಲಿಲ್ಲ ಅಂತಂದ್ರೆ ನನ್ನ ದನಿ ನಿಮಗೆ ಹೊರಗೆ ಕೇಳೋದಿಲ್ಲ. ಈ ದನಿ ಹೊರಗೆ ಕೇಳ್ಬೇಕಾದ್ರೆ ಇದ್ರೊಳಗೆ ಏನಿರ್ಬೇಕು? ಮೈಕತ್ವ ಇರಬೇಕು. ಮೈಕಿನೊಳಗೆ ಮೈಕತ್ವ ಇದ್ದಂಗ ಮನುಷ್ಯನೊಳಗೆ ಮನುಷ್ಯತ್ವ ಇರಬೇಕು. ಮನುಷ್ಯತ್ವ ಇದ್ರೆ ಅಟ್ಟ ಈ ದೇಹಕ್ಕೆ ಬೆಲೆ ಬರ್ತೈತೆ ಹೊರತಾಗಿ ಹೊರಗಿನ ಬಂಗಾರ ಹಾಕೊಳ್ಳೋದ್ರಿಂದಾಗ್ಲಿ ಹೊರಗಿನ ಮನುಷ್ಯನ ದೇಹಕ್ಕೆ ಬೆಲೆ ಬಂದಿದ್ದು ಎದರಿಂದ ಬಹಳ ಬೆಲೆ ಬರ್ತದ ಅಂತಂದ್ರೆ, ನಾನು ಬಹಳ ದೊಡ್ಡ ಗಾಡಿ ಒಳಗೆ ಅಡ್ಡಾಡೋದ್ರಿಂದ ದೇಹಕ್ಕೆ ಬೆಲೆ ಬರೋದಿಲ್ಲ. ಇದಕ್ಕೆ ಬಹಳಷ್ಟು ನಾನು ಹೊರಗೆ ಸಿಕ್ಕಾಪಟ್ಟಿ ನಾನು ಬಂಗಾರ ಹಾಕೊಂಡಿನಿ ಅನ್ನೋದ್ರಿಂದ ಆಭರಣದಿಂದ ಈ ಮನುಷ್ಯನಿಗೆ ಬಾಡಿ ಕಿಮ್ಮತ್ ಬಂದಿಲ್ಲ. ಈ ಮನುಷ್ಯನಿಗೆ ಯಾವಾಗ ಕಿಮ್ಮತ್ ಬರ್ತದಂದ್ರೆ ಹೊರಗೆ ಮಾಡಿಕೊಳ್ಳುವಂತ ಯಾವುದೇ ಮೇಕಪ್ ಇರೋದ್ರಿಂದ ಮನುಷ್ಯನ ಬಾಡಿ ಕಿಮ್ಮತ್ತು ಹೆಚ್ಚು ಆಗೋದಿಲ್ಲ. ಮನುಷ್ಯಗೆ ಯಾವಾಗ ಕಿಮ್ಮತ್ತು ಹೆಚ್ಚಾಕೈತಿ ಅಂದ್ರೆ, ಈಗ ಹಂಗ ಉದಾಹರಣೆ ಕೊಡ್ತೀನಿ ನಾನು ನಿಮ್ಗೆ. ಒಂದು ದೂಡು ಗಾಡಿ ಇರ್ತೈತಿ. ದೂಡು ಗಾಡಿ ಒಳಗೆ ಒಂದು ಕಪ್ ಚಾ ಕುಡಿದ್ರೆ ಅದ್ರ ಬೆಲೆ ಐದು ರೂಪಾಯಿ. ದೂಡು ಗಾಡಿ.